ಸಂಘಟನೆ ಅಂತೂ ಸಾಕಷ್ಟು ಅದ ಇಲ್ಲ ಅಂತಲ್ಲ ಆದರೆ ಇವೆಲ್ಲ ಕಲೆ ಹಾಕೋದು ಅವರ ಹೇಳೋದು ಅದು ಜೀವನ ನಾನು ಮಾಡಿಲ್ಲ ಅಂತೇಳಿ ಹೇಳಬೇಕು ಕೇಂದ್ರ ಸಚಿವ ಸ್ಥಾನವನ್ನು ನೋಡಿರಿ ಸಾಕಷ್ಟಕ್ಕೆ ಅಲ್ಲರಿ ನನಗೆ ಮಂತ್ರಿಗಿದು ಅವಶ್ಯಕತೆ ಇಲ್ಲ ನನಗೆ ಅವಶ್ಯಕತೆ ಇರೋದು ಜನರದು ಆದರೆ ಜನ ಏನು ನಾ ಇಲ್ಲಿ ನಾವು ವಾಪಸ್ ಬಂದ ಮೇಲೆ ತೂ ಹಳಿ ಅಂತೂ ಉಳಿದ್ರು ನನಗೆ ನಾವು ಮೊದಲೇ ಹೇಳಿದ್ದೆವು ನಿಮ್ಗೆ ದಲಿತರು ದಲಿತರು ವಿರೋಧಿಯಾದ ಈ ಪಕ್ಷ ಸೇರಬಾರ್ದು ಅನ್ನೋದು ಭಾಳ ಜನ ನಮ್ಮ ದಲಿತರು ನನ್ನ ಜೋಡಿ ವಾದ ಮಾಡಿದ್ರು ಆದ ನನ್ನ ಸಲುವಾಗಿಲ್ಲ ಜನರು ಒತ್ತಡ ಮಾತ್ರ ಅದ ನೀವು ಯಾವುದೇ ಪರಿಸ್ಥಿತಿ ನೋಡ್ರಿ ಎಂಥ ನ್ಯಾಯ ಅನ್ಯಾಯನೋ ನ್ಯಾಯ ಹೇಳ್ರಿ ಒಬ್ಬ ದಲಿತ ಮನುಷ್ಯ ಇಡೀ ಸೌತ್ ಇಂಡಿಯಾದಾಗ ದಕ್ಷಿಣ ಭಾರತದಲ್ಲಿ ನಾನು ಒಬ್ಬನೇ ಗೆದ್ದು ಬಂದ ಏಳು ಏಳು ಚುನಾವಣೆಯಲ್ಲಿ ಒಬ್ಬ ದಲಿತನಾಗಿ ಎಲ್ಲ ಅಪರ ಕಾಶ್ನವ್ರು ಆದ್ರಪ್ಪ ಅಂದರೆ ಇವರೇನು ಈ ದಲಿತರೇನು ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟೇ ಮಾಡಿಲ್ಲ ಅದಕ್ಕೆ ತುಂಬ ಅದ್ರ ಬಗ್ಗೆ ನನಗಂತೂ ಮನಸ್ಸಿಗೆ ನೋವು ಅದಪ್ಪ ಇಷ್ಟು ಮಾತ್ರ ಹೇಳಬಲ್ಲಾಡಪ್ಪ ಸುಮ್ ದೂರ ಇರ್ರಿ ಏನು ಮಾಡ್ತೀರಿ ಸಂಘಟನೆ ಅಂತೂ ಸಾಕಷ್ಟು ಅದ ಇಲ್ಲ ಅಂತಲ್ಲ ಆದರೆ ಇವೆಲ್ಲ ಕಲೆ ಹಾಕೋದು ಅವ್ರಿ ಹೇಳೋದು ಅದು ಜೀವನಗೆ ನಾನು ಮಾಡಿಲ್ಲ ಅಂತೇಳಿ ಹೇಳಿ ನೋಡಿರಿ ಅಲ್ರಿ ನನಗೆ ಮಂತ್ರಿಗಿದು ಅವಶ್ಯಕತೆ ಇಲ್ಲ ನನಗೆ ಅವಶ್ಯಕತೆ ಇರೋದು ಜನರದು ಆದರೆ ಜನ ಏನು ನಾ ಇಲ್ಲಿ ನಾವು ವಾಪಸ್ ಬಂದ ಮೇಲೆ ತೂ ಹಳಿ ಅಂತೂ ಉಗುಳಿದ್ರು ನನಗೆ ನಾವು ಮೊದಲೇ ಹೇಳಿದ್ದೆವು ನಿಮಗೆ ದಲಿತರು ವಿರೋಧಿಯಾದ ಈ ಪಕ್ಷ ಸೇರಬಾರ್ದು ಅನ್ನೋದು ಭಾಳ ಜನ ನಮ್ಮ ದಲಿತರು ನನ್ನ ಜೋಡಿ ವಾದ ಮಾಡಿದ್ರು ಆದ್ರೆ ನನ್ನ ಸಲುವಾಗಿಲ್ಲ ಜನರ ಒತ್ತಡ ಮಾತ್ರ ಆದ ನೀವು ಯಾವುದೇ ಪರಿಸ್ಥಿತಿವ್ರು ನೋಡಿರಿ ಎಂಥ ನ್ಯಾಯ ಅನ್ಯಾಯನೋ ನ್ಯಾಯ ಹೇಳ್ರಿ ಒಬ್ಬ ದಲಿತ ಮನುಷ್ಯ ಇಡೀ ಸೌತ್ ಇಂಡಿಯಾದಾಗ ದಕ್ಷಿಣ ಭಾರತದಲ್ಲಿ ನಾನು ಒಬ್ಬನೇ ಗೆದ್ದು ಬಂದ ಏಳು ಏಳು ಚುನಾವಣೆಯಲ್ಲಿ ಒಬ್ಬ ದಲಿತನಾಗಿ ಎಲ್ಲ ಅಪರ ಕಾಶ್ಟ್ನವ್ರು ಆದ್ರಪ್ಪ